ನಮ್ಮ ಮೇಲೆ, ನಮ್ಮ ಮನಸ್ಸಿನ ಮೇಲೆ, ನಮ್ಮ ಬುದ್ಧಿಯ ಮೇಲೆ, ನಮ್ಮ ಆಲೋಚನೆಯ ಮೇಲೆ ಈ ಗ್ರಹಗಳ ಪ್ರಭಾವ ಸಂಕುಚಿತ ಮಾಡುತ್ತಾ, ಧೈರ್ಯ ತುಂಬಿಸುತ್ತಾ, ಅಧೈರ್ಯ ತುಂಬಿಸುತ್ತಾ, ಎಲ್ಲವೇ ಶಕ್ತಿ ತುಂಬಿಸುತ್ತಾ, ನಿಶಕ್ತಿ ತುಂಬಿಸುತ್ತಾ, ಮಿತ್ರರನ್ನು ಕಳಿಸುತ್ತಾ, ಶತ್ರುಗಳನ್ನು ಕಳಿಸುತ್ತಾ, ನಮ್ಮನ್ನೇ ಮಿತ್ರತ್ವಕ್ಕೆ ತಗೊಂಡು ಹೋಗುತ್ತಾ, ಶತ್ರುತ್ವಕ್ಕೆ ತಗೊಂಡು ಹೋಗುತ್ತಾ, ಎಲ್ಲವೂ ಗ್ರಹಗಳ ಅಧೀನದಲ್ಲಿ ಇರುತ್ತೆ. ಒಂದು ರೀತಿ ಹೇಳಬೇಕು ಅಂದರೆ, ಮಾವಿನ ಹಣ್ಣು ನೋಡಿ, ಹಣ್ಣಾಗೋಕೆ ಮೊದಲು ಕಾಯಿ ಅದು ಮರದಲ್ಲಿ ಬಿಡುತ್ತೆ. ಮಾವಿನ ಹಣ್ಣೇ ಅದು. The Jain ಗ್ರಹಗಳ ಪ್ರಭಾವ, ಅದು ಮಾವಿನ ಹಣ್ಣಾಗಿ ಹುಟ್ಟಬೇಕು, ಇಂಥವ್ರ ಮನೆ ಸೇರಬೇಕು, ಇಂಥವ್ರ ಪ್ರಸಾದ ಆಗಬೇಕು, ಇಂಥ ಶಕ್ತಿ ಆಗಬೇಕು. ಇದನ್ನು ಮೊದಲೇ ನಿರ್ಧಾರ ಮಾಡಿಟ್ಟುಬಿಟ್ಟಿದ್ದಾನೆ ಭಗವಂತ. ನಾವು ಇಲ್ಲ ಇಲ್ಲ ನಾನು ಮಾಡಿದ್ದು, ನೀವೇನು ಮಾಡಿದ್ರು ಬೇವಿನ ಮರ, ಎಷ್ಟೇ ಪೂಜೆ ಮಾಡಿದ್ರು, ಎಷ್ಟೇ ವ್ರತ ಮಾಡಿದ್ರು, ಎಷ್ಟೇ ನದಿ ತೀರ್ಥ ಕ್ಷೇತ್ರ ಪುಣ್ಯ ಕ್ಷೇತ್ರ ಎಲ್ಲಿ ಮುಳುಗಿಸಿ ತಗೊಂಡು ಬಂದರೂ ಅದು ಬೇವೇ ಆಗಿರುತ್ತೆ. ಅಂದರೆ ಅದರ ಗುಣ ಅದೇ. ನೀವು ಹಾವನ್ನು ತಗೊಂಡು ಹೋಗ್ಬಿಟ್ಟು ಎಲ್ಲೇ ಪೂಜೆ ಮಾಡಿದ್ರು, ಎಲ್ಲೇ ಇಟ್ಟರು ಅದು ಕಚ್ಚೋ ಬುದ್ಧಿಯೇ. ಸೊ ಅದಕ್ಕೆ ಅದರದ್ದೇ ಆದ ಗುಣ, ಗ್ರಹಗಳ ಗುಣ. ಅದು ಹಾವಾಗಿ ಹುಟ್ಟಬೇಕು, ಇದು ಸಿಹಿಯಾಗಿ ಹುಟ್ಟಬೇಕು, ಇದು ಉಪ್ಪಾಗಿರಬೇಕು, ಇದು ಹುಳಿಯಾಗಿರಬೇಕು. ಸೊ ನಮಗೇ ಗೊತ್ತಿಲ್ಲದೆ ಈ ಉಪ್ಪು, ಹುಳಿ, ಖಾರ, ಸಿಹಿ ಈ ಗ್ರಹಗಳ ಪ್ರಚೋದನೆಯಿಂದ ನಮ್ಮ ಹತ್ರ ಬರುತ್ತೆ, ನಮ್ಮನ್ನು ಪ್ರಚೋದನೆ ಮಾಡ್ತಕ್ಕಂಥದ್ದು ಮಾಡುತ್ತೆ, ನಮ್ಮ ಬುದ್ಧಿಭಾವಗಳನ್ನು ಬದಲಾಯಿಸ್ತಕ್ಕಂಥದ್ದು ಮಾಡುತ್ತೆ.